ರಕ್ಷಿಸಿ, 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 ರಕ್ಷಿಸಿ. ಬೀದಿ ನಾಯಿ ನಿಲ್ಲಿಸಿ,
ಬೀದಿ ನಾಯಿಗಳ ಹಾವಳಿ ನಿಲ್ಲಿಸಿ,
ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ. ಧಿಕ್ಕಾರ, ಧಿಕ್ಕಾರ. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬರಲೇಬೇಕು.
ಸಾಗರ ನಗರಸಭೆಯ 31 ವಾರ್ಡ್ಗಳಲ್ಲೂ ಕೂಡ ಬೀದಿ ನಾಯಿಗಳ ಹಾವಳಿ. ಏನು ಹಾವಳಿ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಮೊದಲೇ ರಾತ್ರಿ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆಲ್ಲ ಹೊರಗಡೆ ಕಳ್ಸಕ್ಕೆ ಒಂದು ಸ್ವಲ್ಪ ಭಯ ಪಡ್ತೀವಿ. ಈಗ ಬೆಳಗ್ಗೆಯಲ್ಲಿ ಜಾವನೇ ನಮ್ಮ ಕಳ್ಸಕ್ಕೆ ತುಂಬಾ ತೊಂದರೆ ಆಗ್ತಿದೆ. ನಿನ್ನೆ ಏನು ನಗರಸಭೆ ವ್ಯಾಪ್ತಿಯ 26ನೇ ವಾರ್ಡಿನಲ್ಲಿ ಒಂದು ಘಟನೆ ಏನ್ ನಡೆದಿದೆ, ಇದು ನೋಡಿದ್ರೆ ಯಾರಿಗಾದ್ರೂ ಮನಸ್ಸು ನೋವು ಆಗೇ ಆಗತ್ತೆ. ರಾಜ್ಯದ ಎಲ್ಲಾ ಮಾಧ್ಯಮಗಳಲ್ಲಿ ವರದಿ ಪ್ರಕಟವಾಗಿದೆ. ನಾನು ಆಸ್ಪತ್ರೆಗೆ ಹೋಗ್ತೀನಿ, ಎಲ್ಲ ನೋಡ್ತೀನಿ, ನಗರಸಭೆ ಅಧಿಕಾರಿ ಒಬ್ರು ಫೋನ್ ಮಾಡ್ತಾರೆ ನನಗೆ, ಇಲ್ಲ ಟೆಂಡರ್ ಹಾಕಿದೀವಿ, ಇನ್ನು ಯಾರು ಬಂದಿಲ್ಲ ಅಂತ ಹೇಳ್ತಾರೆ. ಒಂದು ಬೆಂಗಳೂರಿನ ಮಹಾನಗರ ಪಾಲಿಕೆಯ ಸದಸ್ಯರು ಫೋನ್ ಮಾಡಿ ಮಗುವಿನ ಆರೋಗ್ಯ ಹೇಗಿದೆ ಅಂತ ಕೇಳ್ತಾರೆ. ಅಲ್ಲಿ ನಾವು ಜನಪ್ರತಿನಿಧಿಗಳ ವೋಟ್ ಹಾಕಿ ಅವರಿಗೆ ಅಧ್ಯಕ್ಷರು ಮಾಡಿ, ಉಪಾಧ್ಯಕ್ಷರು ಮಾಡಿ, ಅವ್ರಿಗೆ ನಗರಸಭೆ ಸದಸ್ಯರು ಮಾಡಿ ಕಳಿಸಿದೀವಲ್ಲ, ಅವರು ಒಂದು ಫೋನ್ ಮಾಡಿ ಏನಾದ್ರೂ ಹೆಂಗಿದೆ ಮಗು ಅಂತ ಕೇಳೋ ಒಂದು ಸೌಜನ್ಯ ಇಲ್ಲ ಅಂತ ಹೇಳಿದ್ರೆ ಅವ್ರು ಯಾಕೆ ಬೇಕು? ಯಾವುದೇ ರಸ್ತೆಯ ಗುಂಡಿ ಕೆಲಸ ಆಗಿಲ್ಲ ಅಂತ ಹೇಳಿದ್ರೆ MLA ಅವ್ರು ಕೊಟ್ಟಿಲ್ಲ, MP ಅವ್ರು ಕೊಟ್ಟಿಲ್ಲ, ಸಚಿವರು ಕೊಟ್ಟಿಲ್ಲ, ಸರ್ಕಾರ ಕೊಟ್ಟಿಲ್ಲ ಅಂತೇಳಿ. ಸ್ವಾಮಿ, ನಾನು ಒಂದು ಮಾತು ಹೇಳ್ತೀನಿ ನಿಮ್ಗೆ, ಎಲ್ಲವನ್ನು MLA, MP, ಸಚಿವರು ಮಾಡೋದಾದ್ರೆ ನೀವು ಯಾಕೆ ನಗರಸಭೆ ಸದಸ್ಯರಾಗಿದ್ರ, ಯಾಕೆ ನೀವು ನಗರಸಭೆ ಅಧ್ಯಕ್ಷರಾಗಿದ್ದೀರಾ? ಕಾರ್ಯಕ್ರಮಗಳಲ್ಲಿ ಫೋಟೋ ತಗೊಳ್ಳೋದೆಲ್ಲ ಅವಶ್ಯಕತೆ ಬೇಡ. ಈ ಮಗುಗೆ ಏನಾಗಿದೆ ಅವನಿಗೆ ಸಂಪೂರ್ಣ ಪರಿಹಾರವನ್ನು ನಗರಸಭೆ ಕೊಡಬೇಕು. ಮತ್ತೆ ಈ ಹೋರಾಟ ಏನ್ ನಾವು ದಿಢೀರನೆ ಮಾಡಿರೋದು, ಈ ಸ್ಥಳಕ್ಕೆ ಉಪವಿಭಾಗ ಅಧಿಕಾರಿಗಳು, ಪ್ರಾಣಿ ದಯಾ ಸಂಘದವರು ಬರಲೇಬೇಕು. ಮತ್ತೆ ಮುಖ್ಯವಾಗಿ ಸರ್ಕಾರ ನ್ಯಾಯಾಲಯದಿಂದಲೇ ಒಂದು ಆದೇಶ ಇದೆ. ಏನ್ ಕೊಟ್ಟಿದೆ ನ್ಯಾಯಾಲಯದಿಂದ? ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಬೀದಿ ನಾಯಿಗಳ ನಿವಾರಣೆ ಹಾಗೂ ಸಂಬಂಧಿಸಿದ ಸಾರ್ವಜನಿಕ ದೂರುಗಳು, ಸಮಸ್ಯೆಗಳನ್ನು, ಉಲ್ಲಂಘನೆಗಳನ್ನು ಸ್ವೀಕರಿಸಲು ಒಂದು ವಿಶೇಷ ಸಹಾಯವಾಣಿ ಸಂಖ್ಯೆಯನ್ನು ಸ್ಥಾಪಿಸಬೇಕು ಅಂತ ಹೇಳಿದೆ. ತಾವೆಲ್ಲರೂ ಇದ್ದೀರಲ್ಲ, ಸಾಗರ ನಗರಸಭೆ ಸಹಾಯವಾಣಿ ಸಂಖ್ಯೆ ಯಾವುದು? ಯಾರು ಕೊಡ್ತಾರಾ? ಇಲ್ಲ. ಮತ್ತೆ ಬೀದಿ ನಾಯಿಗಳ ಕಡಿತಕ್ಕೊಳಗಾದ ನಾಗರಿಕರಿಗೆ ಮಂಜೂರು ಮಾಡಬೇಕಾದ ಚಿಕಿತ್ಸೆ ವೆಚ್ಚ ಪರಿಹಾರ ಮತ್ತು ಮರಣ ಸಂಭವಿಸಿದಲ್ಲಿ ಪರಿಹಾರ ಧನವನ್ನು ನೀಡುವ ಕುರಿತು ಇದೆ. ಏನ್ ಪರಿಹಾರ ಕೊಟ್ಟಿದ್ರಪ್ಪ ಅವರು? ಪಕ್ಕದಲ್ಲೇ ಇರೋದು ಸರ್ಕಾರಿ ಆಸ್ಪತ್ರೆ, ಹೋಗಿ ಚೆಕ್ ಮಾಡಿ ಈ ತಿಂಗಳಲ್ಲಿ ಎಷ್ಟು ಮಕ್ಕಳಿಗೆ ನಾಯಿ ಕಚ್ಚಿದ್ದಾನೆ. ಕೆಲವರು ಮುಂದ್ಗಡೆ ಬರ್ತಿಲ್ಲ, ಯಾಕೆ ಭಯ ಹುಟ್ಟಿಸ್ತಾರೆ. ನಾಯಿ ಮೇಲೆ ಹಲ್ಲೆ ಮಾಡಿದ್ರೆ ಪ್ರಾಣಿ ದಯಾ ಸಂಘದವರು ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ, ನಿಮ್ಗೆ ನ್ಯಾಯಾಲಯ ಕಳಿಸ್ತಾರೆ ಅಂತೇಳಿ. ಆಯ್ ಸ್ವಾಮಿ, ಪ್ರಾಣಿ ದಯಾ ಸಂಘದವರು ನಿಮ್ಗೆ ಆಕ್ರೋಶ ಮಾಡ್ತಾರಲ್ಲ, ಕರೀರಿ ಅವರಿಗೆ, ಇಲ್ಲ ಅವರಿಗೆ ಹಸ್ತಾಂತರ ಮಾಡಿ, ಇಲ್ಲ ನೀವು ತಗೊಳ್ಳಿ. ಟೆಂಡರ್ ಹಾಕಿದ್ರೆ ಬಂದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಿದ್ರಿ? ನಿಮ್ ಟೆಂಡರ್ ಬರೋ ತನಕ ಅಲ್ಲಿ ಮಕ್ಕಳ ಜೀವ ತೆಗಿಬೇಕಾ ನಾವಲ್ಲಿ? ಪ್ರತಿಭಟನೆಗಳೆಲ್ಲ ತಕ್ಷಣ ರಿಲೀಸ್ ಮಾಡಿ, ಹಿಂದಿನ ರಿಲೀಸ್ ಮಾಡಿ. ಸ್ವಾಮಿ, ನಿನ್ನೆ ಸಂಜೆ ಮಧ್ಯಾಹ್ನ 3 ಗಂಟೆಗೆ ಆಗಿದ್ದು, ಮಗು ಇನ್ನೂ ಶಿವಮೊಗ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಿದ್ದಾನೆ, ಕಣ್ಣೋಗೋ ಪರಿಸ್ಥಿತಿ ಇದೆ. ಯಾವ ರಾಜಕಾರಣಿಗಳು ಯಾರು ಬಂದಿದ್ದಾರೆ? ಪರಿಸರ ಅಭಿಯಂತರಿಗೆ ನಾನು ಹೇಳ್ತೀನಿ, ಸ್ವಚ್ಛತೆಯ ಬಗ್ಗೆ ಗಮನ ಹರಿಸ್ತಿದ್ದೀರಲ್ಲ, ಸಾಗರದಲ್ಲಿ ಇರುವ ಕೆಲವೊಂದು ಮಾಂಸ ಅಂಗಡಿದವರು, ಚಿಕನ್ ಅಂಗಡಿಯವರು ಅಲ್ಲಲ್ಲೇ ಅವ್ರದ್ದು ಗಲೀಜುಗಳು ಹಾಕ್ತಾರಲ್ಲ, ಆ ನಾಯಿ ತಗೊಂಡು ತೆಗ್ದಾರೆ. ಒಂದು ಫೋಟೋ ತಿನ್ನಿ, ಒಂದು ಅಮ್ಮ ಯಾರಂತ ಗೊತ್ತಿಲ್ಲ ನಂಗೆ, ಬೆಳಗ್ಗೆ ಪ್ರತಿಭಟನೆ ಇದ್ದಾಗ ನಂಗೆ ಒಂದು ಫೋಟೋ ಬಂತಿದ್ದು.
ಬೀದಿ ನಾಯಿಯ ಹಾವಳಿಯಿಂದ ಸಾರ್ವಜನಿಕರು ತೊಂದರೆಗೀಡಾಗಿದ್ದಾರೆ. ಮಕ್ಕಳೆಲ್ಲ ಬೀದಿ ನಾಯಿಯ ಹಾವಳಿಗೆ, ಬೀದಿ ನಾಯಿಯ ದಾಳಿಗೆ ಒಳಗಾಗಿದ್ದಾರೆ ಅಂತೇಳಿ ಸಾಮಾಜಿಕ ಕಾರ್ಯಕರ್ತರು ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಜಮೀಲ್ ಸಾಗರ್ ಅವರು ನಗರಸಭೆ ಆವರಣದ ಎದುರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಎದುರು ಒಂದು ಧರಣಿಗೆ ಕರೆ ಕೊಟ್ಟಿದ್ರು. ಸಾರ್ವಜನಿಕ ಹಿತವನ್ನ ಕಾಯಬೇಕಾಗಿರ್ತಕ್ಕಂಥ ಆಡಳಿತಗಳು ಇವತ್ತು ಎಲ್ಲೋ ಒಂದ್ ಕಡೆಗೆ ವಿಫಲರಾಗ್ತಾ ಇದ್ದಾರೆ, ಗಾಢ ನಿದ್ರೆಗೊಳಗಾಗಿದ್ದಾರೆ. ಅವ್ರನ್ನ ಎಚ್ಚರಿಸೋ ದೃಷ್ಟಿಯಿಂದ ಈ ಹೋರಾಟ ಹಮ್ಮಿಕೊಂಡಿದ್ದಾರೆ. ಯಾವುದೇ ಆಡಳಿತವನ್ನು ಅವಮಾನಿಸೋ ದೃಷ್ಟಿ ಅಲ್ಲ ಇದು. ಈ ಹಿಂದೆ ಎಲ್ಲ ನಗರಸಭೆ ಆಡಳಿತದಿಂದ ಬೀದಿ ನಾಯಿಗಳ ನಿಗ್ರಹ ಕಾರ್ಯಗಳು ನಡೀತಾ ಇದ್ವು ನಮಗೆ ಗೊತ್ತಿರೋ ಹಾಗೆ. ಈಗ ಯಾಕೋ ನಿಲ್ಸಿದ್ದಾರೆ. ಬಹಳ ವರ್ಷದಿಂದ ಅದು ಸುದ್ದಿಗೆ ಹೋಗ್ತಾ ಇಲ್ಲ. ಯಾರೋ ಪ್ರಾಣಿ ದಯಾ ಸಂಘದವರು ಏನೋ ಒಂದು ದೂರು ಮಾಡಿದ್ರು ಅಥವಾ ಕೇಸ್ ಮಾಡಿದ್ರು ಅಂತ ಪ್ರಾಥಮಿಕ ಮಾಹಿತಿ ನಮಗಿರೋದು, ಸಂಪೂರ್ಣ ಮಾಹಿತಿ ಇಲ್ಲ ಯಾಕೆ ಇವ್ರು ನಿಲ್ಸಿದ್ದಾರೆ ಅಂತೇಳಿ. ಅದನ್ನೇ ನೆಪ ಮಾಡಿಕೊಂಡು ಇವತ್ತು ಬೀದಿ ನಾಯಿಗಳ ಅಡ್ಡವನ್ನಾಗೆ ನಗರಸಭೆಯನ್ನ ಪರಿವರ್ತಿಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ನೋಡಿದ್ರೆ ಎಲ್ಲ ಕಚೇರಿ ಒಳಗೆಲ್ಲ ಇದಾವೆ ಅವು. ಅದರಲ್ಲೂ ಈ ಒಂದು ಕಾಲಮಾನ ಏನಿದೆ, ಈ ತಿಂಗಳು ಬೀದಿ ನಾಯಿಗಳಿರ್ಲಿ ಯಾವುದೇ ನಾಯಿಗಳಿರ್ಲಿ ಸಂತಾನ ಉತ್ಪತ್ತಿ ಮಾಡ್ತಕ್ಕಂಥ ಕಾಲಮಾನ ಆಗಿರೋದ್ರಿಂದ ಗುಂಪು ಗುಂಪಾಗಿ ಅವು ನಗರ ಪ್ರದೇಶದಲ್ಲಿ ಇರ್ಬೋದು, ಹಳ್ಳಿಗಾಡಿನಲ್ಲಿ ಸಂಚರಿಸ್ತಾ ಇರ್ತವೆ. ಸಾರ್ವಜನಿಕರಲ್ಲೂ ಕೂಡ ಮನವಿ ಮಾಡ್ಕೊಳ್ತೇನೆ, ಆದಷ್ಟು ಜಾಗೃತೆಯಿಂದ ಇರಬೇಕು. ಸಣ್ಣ ಸಣ್ಣ ಮಕ್ಕಳನ್ನ ಕೂಡ ನಮ್ಮ ಜಾಗೃತೆಯಲ್ಲಿ ಮೊದಲು ನಾವು ಇಟ್ಕೊಳ್ಬೇಕಾಗ್ತದೆ. ಆ ನಂತರ ಇವತ್ತು ಆಡಳಿತ ಬಂದು ಪ್ರತಿಕ್ರಿಯಿಸಬೇಕು, ಸ್ಪಷ್ಟನೆ ಕೊಡಬೇಕು. ಬೀದಿ ನಾಯಿಗಳ ಹಾವಳಿಗೆ ಯಾವ ಕ್ರಮವನ್ನ ತೆಗೆದುಕೊಂಡಿದ್ರೆ ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ಅನ್ನೋದನ್ನ.
ಸಾಗರದಲ್ಲಿ ಹಾಗೂ ಇಡೀ ರಾಜ್ಯದಲ್ಲೇ ಕೂಡ ಹುಚ್ಚು ನಾಯಿಗಳು ಹಾಗೂ ನಾಯಿಗಳ ಅಟ್ಟಹಾಸ ಜಾಸ್ತಿ ಆಗಿದೆ. ಒಂದು ನಾಯಿಗಳ ಅಟ್ಟಹಾಸ ಆಗಿ ದಿನೇ ದಿನೇ ಮಕ್ಕಳ ಮೇಲೆ ಎರಗ್ತಾ ಇದ್ದಾವೆ, ಸಾರ್ವಜನಿಕರ ಮೇಲೆ ಎರಗ್ತಾ ಇದ್ದಾವೆ. ಬಹಳಷ್ಟು ಜೀವಹಾನಿಗಳು, ಪ್ರಾಣಹಾನಿಗಳು ಡೈಲಿ ಡೈಲಿ ದಿನೇ ದಿನೇ ಆಗ್ತಾ ಇದೆ. ಈ ಒಂದು ಬೀದಿ ನಾಯಿಗಳ ಹಾವಳಿಯಿಂದ ತಪ್ಪಿಸ್ಲಿಕ್ಕೆ ಈ ದಿನದಂದು ನಾಗರಿಕ ವೇದಿಕೆಯ ವತಿಯಿಂದ ನಮ್ಮ ಜಮೀಲ್ ಸಾಗರ್ ಅವರು ನಿನ್ನೆ ದಿನ ಒಂದು ಕರೆ ನೀಡಿದ್ರು. ನಾಳೆ ಬೀದಿ ನಾಯಿಗಳ ಈ ಒಂದು ಅಟ್ಟಹಾಸಕ್ಕೆ ನಾವೊಂದು ಕಡಿವಾಣ ಹಾಕ್ಬೇಕಂತ ಹೇಳಿ ಈ ದಿನದಂದು ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಪ್ರತಿಭಟನೆಗೆ ಸಾರ್ವಜನಿಕರು ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ಒಂದು ಕರೆ ನೀಡಿದ್ರು. ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಎಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಒಂದು ಪ್ರತಿಭಟನೆಗೆ ನಮ್ಮ ಜೊತೆಗೆ ರೈತ
ಬನ್ನಿ ಸರ್, ಬನ್ನಿ ಈ ಕಡೆ.
ಇಲ್ಲ ಇಲ್ಲ, ಇರ್ತೀನಿ,
ನೀವ್ ಯಾಕೆ ಹಂಗೆ?
ಇದ್ದೀನಿ. ಹುಡುಗರೆಲ್ಲ ಸ್ಟಾರ್ಟ್ ಮಾಡಿದ್ರೆ.
ಸಂಘದವರು ಹಾಗೂ ವಿವಿಧ ಎಲ್ಲ ಸಂಘದವರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮೊಟ್ಟಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗೆ ಈ ಒಂದು ಪ್ರತಿಭಟನೆ ಇಲ್ಲಿಗೆ ಸಾಂಕೇತಿಕವಾಗಿಲ್ಲ. ಈ ಒಂದು ಪ್ರತಿಭಟನೆ ನಗರಸಭೆಯವರು ಈಗಾಗಲೇ ಇಲ್ಲಿಗೆ ಅವರು ಅವರ ಕಾರ್ಯರೂಪವನ್ನು ನಮಗೆ ತೋರಿಸ್ಬೇಕು, ಈಗಾಗಲೇ ಎಚ್ಚೆತ್ತುಕೊಳ್ಳಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮಕ್ಕೆ ನಾವು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೇವೆ. ಪ್ರಾಣಿದಯ ಸಂಘದವರು ಕೂಡ ಈ ಒಂದು ಆಗಮಿಸಬೇಕು ಇಲ್ಲಿ. ಅವರು ಕೂಡ ಈ ಒಂದು ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ, ಏನ್ ಆಗ್ತಾ ಇದೆ ಪ್ರಾಣಿಗಳಿಂದ ಅಂತ ಹೇಳಿ ಅವರಿಗೂ ಗೊತ್ತಿದೆ. ಆದ್ರೂ ಗೊತ್ತಿದ್ದು ಕೂಡ ಕಣ್ಮುಚ್ಕೊಂಡು ಕೂತಿದ್ದಾರೆ. ನಗರಸಭೆ ಆಡಳಿತಾಧಿಕಾರಿಗಳು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಹಾಗೂ ನೋಡ್ಬೇಕು ಇವರು. ಯಾಕಂತ ಹೇಳಿದ್ರೆ ದುರಾಡಳಿತ ಆಗ್ತಾ ಇದೆ. ಡೈಲಿ ಕೂಡ ದಿನೇ ದಿನೇ ಈ ಒಂದು ಮಕ್ಕಳಿಗೆ ಬಹಳಷ್ಟು ಹಾನಿ ಆಗ್ತಾ ಇದೆ. ಶಾಲಾ ಕಾಲೇಜಿಗೆ ಹೋಗ್ಬೇಕಾದ್ರೆ ತಾಯಿ ಮಕ್ಕಳು ಕೂಡ ಯೋಚನೆ ಮಾಡ್ಬೇಕು, ನಮ್ಮ ಮಕ್ಕಳು ಸುರಕ್ಷಿತವಾಗಿ ಬರ್ತಾ ಇದ್ದಾರೋ ಇಲ್ಲೋ ಅಂತ ಹೇಳಿ ಒಂದು ಯೋಚನೆ ಮಾಡುವಂತ ಪರಿಸ್ಥಿತಿ ಆಗಿದೆ. ಯಾಕಂತ ಹೇಳಿದ್ರೆ ಕೇವಲ ಮಕ್ಕಳಿಗೆ ಹೋಗುವಂತ ರಸ್ತೆಯಲ್ಲಿ ಮೊದಲೇ ಯೋಚನೆ ಮಾಡ್ಬೇಕು. ಈಗಾಗಲೇ ಈಗ ಯೋಚನೆ ಮಾಡ್ಬೇಕು ಏನಾಗಿದೆ ಅಂತ ಹೇಳಿದ್ರೆ, ಈ ಬೀದಿ ನಾಯಿಗಳ ಅಟ್ಟಹಾಸ ಯಾವ ರೀತಿ ಯಾವ ಲೆಕ್ಕದಲ್ಲಿ ಆಗತ್ತೆ ಅಂತ ಹೇಳಿ ಹೇಳಿಕ್ ಬರೋದಿಲ್ಲ. ಸೊ ಹಾಗಾಗಿ ಈ ಒಂದು ಪ್ರತಿಭಟನೆ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವಂತ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ಆಗಮಿಸಿರುವಂತ ರೈತ ಸಂಘದ ಅಧ್ಯಕ್ಷರಾದಂತ ದಿನೇಶ್ ಶಿರ್ವಲ್ರವರು ಮಾತಾಡ್ಬೇಕಂತ ಕೇಳ್ಕೊಳ್ತೇನೆ.
ಬೀದಿ ನಾಯಿಗಳ ಹಾವಳಿ ಸಾಗರದಿಂದ ಡೆಲ್ಲಿವರೆಗಿದೆ.
ಜೊತೆಗೆ ಸುಪ್ರೀಂ ಕೋರ್ಟ್, ದೇಶದ ಸುಪ್ರೀಂ ಕೋರ್ಟ್ ಹೇಳಿಕೆ ಕೊಡ್ತದೆ, ಒಬ್ಬ ನ್ಯಾಯಾಧೀಶರು ಹೇಳಿಕೆ ಕೊಡ್ತಾರೆ, ಯಾರು ನಾಯಿಗಳಿಗೆ ಆಹಾರ ಕೊಡ್ತಾರೆ, ಆ ಯಾರಿಗಾರು ಕಚ್ಚಿದ್ರು ಆ ನಾಯಿಗೆ ಆಹಾರ ಕೊಟ್ಟವರೇ ಹೊಣೆ, ಅವರೇ ಹೊಣೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದ್ಸರಿ ಹೇಳ್ತದೆ. ಇನ್ನೊಂದ್ ಕಡೆ ಹೇಳ್ತದೆ ಸುಪ್ರೀಂ ಕೋರ್ಟು, ಅವನ್ನೆಲ್ಲ ತಗೊಂಡೋಗಿ ಒಂದು ಡಂಪಿಂಗ್ ಯಾರ್ಡ್ ಟೈಪ್ ಮಾಡಿ ಒಂದ್ ಜಾಗದಲ್ಲಿ ಅವನ್ನೆಲ್ಲ ಸಾಕ ವ್ಯವಸ್ಥೆ ಮಾಡಿ ಅಂತ ಇನ್ನೊಂದ್ ಕಡೆ ಹೇಳ್ತಾರೆ. ಒಂದು ಸ್ಥಳೀಯ ಸಂಸ್ಥೆ ಸರ್ಕಾರಗಳು ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಈ ದೇಶದಲ್ಲಿ ಬುದ್ಧಿ ಹೇಳ್ಬೇಕು ಸರ್ಕಾರಕ್ಕೆ ಅಂದ್ರೆ, ನಮ್ಮ ಸ್ಥಳೀಯ ಆಡಳಿತ, ರಾಜ್ಯದ ಆಡಳಿತ, ಕೇಂದ್ರದ ಆಡಳಿತ ಎಲ್ಲ ಸತ್ತೋಗ್ಬಿಟ್ಯಾವ. ನಾಯಿ ಸಾಯಿಸಕ್ಕೂ ಸುಪ್ರೀಂ ಕೋರ್ಟೇ ಬೇಕು, ನಾಯಿ ಕಂಟ್ರೋಲ್ ಮಾಡೋಕ್ಕೂ ಸುಪ್ರೀಂ ಕೋರ್ಟ್ ಆದೇಶ ಮಾಡಬೇಕು, ರಸ್ತೆ ರಿಪೇರಿ ಮಾಡೋಕ್ಕೂ ಸುಪ್ರೀಂ ಕೋರ್ಟ್ ಆದೇಶ ಮಾಡಬೇಕು, ಡ್ರೈವಿಂಗ್ ಲೈಸೆನ್ಸ್ ತಗೊಂಡಿಲ್ಲ ಟ್ರ್ಯಾಕ್ಟರ್ ಅವ್ರು ಹಂಗೆ ಹೊಡಿತಾರೆ ಕಂಟ್ರೋಲ್ ಮಾಡಿ ಅಂತ ಹೈಕೋರ್ಟ್ ಹೇಳ್ಬೇಕು. ಅಂದ್ರೆ ನಮ್ಮ ಆಡಳಿತ ವ್ಯವಸ್ಥೆ ಎಷ್ಟು ಅಧಪತನ ಆಗಿದೆ, ಎಷ್ಟು ಕೆಳಮಟ್ಟಕ್ಕೆ ಹೋಗಿ ಮಣ್ಣು ಸೇರ್ಬಿಟ್ಟಿದೆ ಆಡಳಿತ. ಹಾಗಾಗಿ ಇವತ್ತು ಎಲ್ಲದೂ ಕೋರ್ಟ್ ಆದೇಶ, ಡೆಲ್ಲಿಯಿಂದ ಕೋರ್ಟ್ ಆದೇಶ ಮಾಡಿ ಇಲ್ಲಿ ಇವರು ಕೆಲಸ ವೈದ್ಯರೆಲ್ಲ ಸೇರಿ ಆ ಸಂದರ್ಭದಲ್ಲಿ ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡಿ ನಾನು ಪುರಸಭೆ ಅಧ್ಯಕ್ಷರಾದಾಗ ಆ ನಾಯಿಗಳಿಗೆ ಈಗಿರೋ ಸ್ಥಳೀಯ ಸಂಸ್ಥೆ ಕಾಯ್ದೆ ಏನಿದೆ ಅಂದ್ರೆ, ಯಾವುದೇ ನಾಯಿ, ಸಾಕು ನಾಯಿ ಇರ್ಬೋದು ಅಥವಾ ಯಾವುದೇ ನಾಯಿ, ಜನ ಅನ್ನ ಹಾಕೋ ನಾಯಿ ಇದ್ರೆ ಅದಕ್ಕೆ ಬೆಲ್ಟ್ ಅನ್ನ ಹಾಕಿ ಸಾಕ್ಬೇಕು, ಅದನ್ನ ಬ್ಯಾಡ್ಜನ್ನ ಹಾಕ್ಬೇಕು ಅಂತ ಈಗಿರ ನಮ್ಮ ಪುರಸಭೆ ಕಾಯ್ದೆಲಿದ್ರು. ನಾ ಗಲ್ಲಕ್ಕೆ ಕಚ್ಚಿದೆ, ಇನ್ನೊಂದ್ ಚೂರಾಗಿದ್ರೆ ಕಣ್ಣು ಹೋಗೋದು. ಆ ಮಗು ಯಾರು ಹೆತ್ತ ತಾಯಿ ತಂದೆ ಅವ್ರಿಗೆ ಕೆಲವರೆಲ್ಲ ಹೇಳ್ತಾರೆ ಪರಿಸರವಾದ ಅಂತ, ಒಂದು ಅವ್ರ ಮನೆ ಎದುರುಗಡೆ ತುಳಸಿ ಗಿಡ ನೆಡಲ್ಲ, ನೀರು ಹಾಕಲ್ಲ ಅವ್ರು. ಬೇರೆಯವರಿಗೆ ಗಿಡ ನೆಡೋದ್ರ ಬಗ್ಗೆ ಹೇಳ್ತಾರೆ, ಒಂದ್ ಗಿಡನೂ ನೆಡಲ್ಲ, ತುಳಸಿ ಗಿಡನೂ ನೆಡಲ್ಲ, ಪರಿಸರ ಪರಿಸರ ಅಂತ. ಇನ್ನು ಪ್ರಾಣಿ ಪ್ರಿಯರು, ಪ್ರಾಣಿ ಪ್ರಿಯರು ಅಂದ್ರೆ ಯಾರು? ಪ್ರಾಣಿ ಪ್ರಿಯರಿದ್ರೆ ಅವುಗಳನ್ನ ಈ ರೀತಿ ದಾಳಿಗೆ ಆಗದೆ ಇದ್ದಂಗೆ ಅವಳಿಗೆ ನಿಯಂತ್ರಣಕ್ಕೆ ನಗರಸಭೆಯವರಿಗೆ, ಸ್ಥಳೀಯ ಸಂಸ್ಥೆಗೆ, ಸರ್ಕಾರದ ಜೊತೆಗೆ ಅದಕ್ಕೆ ಬದಲಿ ವ್ಯವಸ್ಥೆ ಮಾಡ್ಬೇಕಾದಂತ ಬೇಕು. ಇವತ್ತು ದನಗಳು ಅಷ್ಟೇ, ಬಿಡಾಡಿ ದನಗಳೆಲ್ಲ ತಿರುಗ್ತಾವೆ ರಸ್ತೆ ಮೇಲೆ. ತಿರುಗಿದಾಗ ಅವನ ತರಕಾರಿ ಹಣ್ಣು ಅಲ್ಲಿ ಇಲ್ಲ ನಿಂತಿರ್ತಾವ, ಓಡಿಸೋದ್ ಕೂಡ ಬಂದು ಬೈಕ್ ಇದ್ದಕ್ಕಿದ್ದಂಗೆ ಗಾಳಿ ಬಂದಂಗೆ ಬಂದ್ಬಿಡ್ತಾವ ನ್ಯೂಸು. ಎಲ್ಲ ಮೀಡಿಯಾದವರೇ ಜಾಸ್ತಿ ಇರೋದ್ರಿಂದ ಬಹಳ ಜೋರಾಗಿ ನಾಳೆ ಪ್ರತಿಭಟನೆ ಇದೆ ಅಂತ ಬಂತು. ಇವತ್ತು ಮಗು ಮೇಲೆ ಏನ್ ದಾಳಿ ಆಗಿದೆ, ಇನ್ನೊಂದು ಹೆಣ್ಣು ಮಗಳ ಮೇಲೂ ಆಗಿದೆ ಅಂತೆ. ಅವ್ರು ಏನ್ ಬೇಡಿಕೆ ಇಟ್ಟಿದ್ದಾರೆ ಅದಕ್ಕೆ ನಮ್ ಸಂಪೂರ್ಣ ಬೆಂಬಲ ಇದೆ. ನಾನು ಮಾಜಿ ಪುರಸಭೆ ಅಧ್ಯಕ್ಷ ಆಗಿ ಜಮೀಲ್ ಅವರು ಈ ನಾಯಿಯಿಂದ ಹಾನಿಯಾದಂಥವರಿಗೆ ತಕ್ಷಣನೇ ಪರಿಹಾರ ಕೊಡಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲ ಕೊಡ್ತೇನೆ. ಇನ್ನೊಂದು ಬೇಡಿಕೆ ಏನ?
ನಾಯಿಗಳಿಗೆ, ಜನರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗದೆ ಇದ್ದಂಗೆ ಬದಲಿ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು ಸ್ಥಳೀಯ ಸಂಸ್ಥೆಗಳ ಕರ್ತವ್ಯ. ನಮ್ಮ ಸ್ಥಳೀಯ ಇಲ್ಲಿ ಅಧ್ಯಕ್ಷರಾಗಿರೋರು ಇಲ್ಲಿ ಮುಖ್ಯಮಂತ್ರಿ ಇದ್ದಂಗೆ, ಇನ್ನೊಬ್ರು ಉಪಾಧ್ಯಕ್ಷರಾಗಿರೋರು ಉಪಮುಖ್ಯಮಂತ್ರಿ ಇದ್ದಂಗೆ. ಆ ಸ್ಥಳೀಯ ಸಂಸ್ಥೆಗೆ ವಿಶೇಷವಾದ ಅಧಿಕಾರ, ಶಕ್ತಿ ಇವತ್ತಿದೆ, ಕಾಯ್ದೆಯಲ್ಲಿದೆ. ಅದನ್ನು ಜಾರಿ ತರ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿಲ್ಲ. ಜಮೀಲು, ಎಲ್ಲ ಪತ್ರಕರ್ತರು ಮತ್ತು ಸ್ನೇಹಿತರೆಲ್ಲ ಏನ್ ಮಾಡ್ತಿದ್ದೀರಿ, ನೀವೆಲ್ಲ ಸಾರ್ವಜನಿಕ ಸೇವೆ ಮಾಡೋರು. ಈ ಹೆಲ್ಪ್ ಲೈನ್, ಸಾಗರ ಹೆಲ್ಪ್ ಲೈನು, ಏನಾರು ಆದ್ರೆ ಫೈರ್ ಇಂಜಿನಿಗೆ ಫೋನ್ ಮಾಡ್ದಂಗೆ ಜನ ಮಾಡ್ತಾರೆ. ಯಾರು ಸತ್ತೋದ್ರೆ, ಅನಾಥ ಹಣ ಇದ್ರೆ, ಯಾರಿಗಾರು ಸೀರಿಯಸ್ ಆದ್ರೆ ಕೂಡಲೇ ಫೋನ್ ಮಾಡ್ತಾರೆ. ಅವ್ರು ಇಲ್ಲಿದ್ದಾರೆ, ಮತ್ತೆ ಜಮೀಲ್ ಇದ್ದಾರೆ, ನಮ್ಮ ರೈತ ಸಂಘದವ್ರು ಬಂದಿದ್ದಾರೆ, ಪತ್ರಕರ್ತರು ಎಲ್ಲರೂ ಇದಕ್ಕೆ ಊರಿನ ಹಿತಾಸಕ್ತಿ.
ಭಾರತ್ ಮಾತಾ ಕಿ! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ರಕ್ಷಿಸಿ, ರಕ್ಷಿಸಿ!
ಮಕ್ಕಳನ್ನ ರಕ್ಷಿಸಿ!
ರಕ್ಷಿಸಿ, ರಕ್ಷಿಸಿ!
ಮಕ್ಕಳನ್ನ ರಕ್ಷಿಸಿ!
ಏನೇ ಬರಲಿ.
ಬೀದಿ ನಾಯಿ ಹಾವಳಿಗಳಿಂದ
ಏನು ನೀವೆಲ್ಲ ಇಷ್ಟು ಜನ ನಾಗರಿಕರು ಬಂದಿದ್ರಿ, ನಿಮ್ಮ ಸ್ವಂತ ಕೆಲಸ ಬಿಟ್ಟು, ಆದರೆ ಸ್ವಂತಕ್ಕಾಗಿ ಬಂದಿಲ್ಲ. ಅಂದರೆ ಎಲ್ಲ ಮನೆ ಮಕ್ಕಳು ಒಂದೇ, ಮಹಿಳೆಯರು ಒಂದೇ, ಎಲ್ಲರೂ ಒಂದೇ. ಸಮಾಜದಲ್ಲಿ ಅಂದರೆ ಊರಿನಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ನೀವು ಬಂದಿದ್ದೀರಿ. ಈಗ ಮೊದಲನೇದಾಗಿ ಒಂದು ನಾನು ಹೇಳಬೇಕಂದ್ರೆ ನೋಡಿ, ಸರ್ಕಾರಿ ಆದೇಶ ಸಂಖ್ಯೆ 29 23952 DMA ದಿನಾಂಕ 1-9-2025 ನಿನ್ನೆ ಆದೇಶ ಆಗಿದೆ ಸರ್ಕಾರ. ಅಂದರೆ ಒಂದು ಸಂತಾರಣ APC.
ಧರ್ಮಣ.
ಆಯ್ತು.